ಯಾರ್ಯಾರಿಗೆ ಕ್ರಿಯಾತ್ಮಕವಾಗಿ ಆಲೋಚನೆ ಮಾಡೋದಕ್ಕೆ ಬರ್ತದೆ, ಇವರೆಲ್ಲರೂ ಕೂಡ ಮಾಸ್ಟರ್ ಮೈಂಡ್ಗಳು. ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ಹಾಗೆ ಆಗ್ತಾರೆ. ಅದು ಸುಳ್ಳಾದರೂ ಪರವಾಗಿಲ್ಲ. ನಾನು ನಿಮಗೆ ಒಂದು ನೈಜ ಘಟನೆನ ಹೇಳ್ತೀನಿ. ನನ್ನ ಫ್ರೆಂಡ್ ಒಬ್ಬ ಆದೇಶ್ ಅಂತಿದ್ದಾನೆ, ಎಲೆಕ್ಟ್ರಿಷಿಯನ್. ಸುಮಾರು ಇದು ಒಂದು 20 ವರ್ಷದ ಹಿಂದಿನ ಕತೆ, 20-22 ವರ್ಷ ಆಗ್ಬಿಟ್ಟಿದೆ. ಅವನಿಗೆ ನಾನು ನೋಡೋ, ಹಿಂಗೆ ಚಿಟಿಕೆ ಹೊಡೆದ್ರೆ ಲೈಟ್ ಹಾಕ್ಬೇಕು, ಚಿಟಿಕೆ ಹೊಡೆದ್ರೆ ಲೈಟ್ ಆಫ್ ಮಾಡಬೇಕು ಅಂತ 25 ವರ್ಷಗಳ ಹಿಂದೆ. ಚಪ್ಪಾಳೆ ಹೊಡೆದ್ರೆ ಆನ್ ಆಗಬೇಕು, ಚಪ್ಪಾಳೆ ನೀನು ಒಳ್ಳೆ ತಿಕ್ ತಿಕ್ಕಲ್ ಥರ ಏನೇನೋ ಮಾತಾಡ್ತೆ, ಏಯ್ ಇವನು ಮೊದಲು ಒದ್ದು ಒಳಗಾಕ್ರೆ ಇವನ್ನ, ಸುಮ್ಮನೆ ಬಂದು ತಲೆ ತಿಂತಾನೆ ಇವರೆಲ್ಲ. ನಾವೆಲ್ಲ ಒಂದು 6-7 ಜನ ಗ್ರೂಪಲ್ಲಿ ರೂಮಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ರಿ, ಮಾತಾಡ್ತಾ ಇದ್ರಿ ವಾರಕ್ಕೊಂದ್ಸಲ. ಅವಾಗ ಏನೋ ನಾನು ಕ್ರಿಯೇಟಿವ್ ಆಗಿ ಹೇಳಿದ್ರೆ ಅವನು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇರಲಿಲ್ಲ. ಇವನು ಒದ್ದು ಹೊರ್ಗಾಕಿ ಅಂತ ನಾನು ಹಂಗೆ ಹೆಂಗೆ ಸಾಧ್ಯ ಆಗ್ಬಿಡ್ತದೆ, ಚಪ್ಪಾಳೆ ಹೊಡೆದ್ಬಿಟ್ರೆ. ಇವತ್ತು ಬಂತಲ್ಲ, ಇವತ್ತಿದೆ, ಹಿಂಗೆ ಚಿಟಿಕೆ ಹೊಡೆದ್ರೆ ಆಫ್ ಆಗುತ್ತೆ, ಮಾತಾಡಿದ್ರೆ ಆಫ್ ಆಗುತ್ತೆ. ಅದು ಯಾವುದದು ಅಲೆಕ್ಸಾ, ಮಾತಾಡಿದ್ರೆ ಎಲ್ಲ ಇವಾಗ ಅದು ಸ್ಕ್ರೀನು, ಫ್ರಿಡ್ಜು, TV ಏನೇನು ಬೇಕು ಎಲ್ಲ ಮನೇಲಿರೋ ಎಲ್ಲ ಗ್ಯಾಜೆಟ್ಸ್ಗಳಿಗೂ ಕನೆಕ್ಟ್ ಆಗ್ಬಿಟ್ಟಿದೆ. ಅದು ಯಾವುದು ಸ್ಮಾರ್ಟ್ ಹೋಮ್, ಸ್ಮಾರ್ಟ್ ಹೋಮ್ ಅಂತೆ. ಯಾರೋ ಒಬ್ಬ ಶ್ರೀಮಂತ ಮನೆಗೆ ಕರ್ಕೊಂಡು ಹೋಗಿದ್ದ, ಸ್ಮಾರ್ಟ್ ಹೋಮ್ ಮಾಡಿಸ್ಬಿಟ್ಟಿದ್ದೀನಿ ಬನ್ನಿ ಗುರುಜಿ ಅಂತ, ನೋಡೋಣ ಅಂತ ಅಂದ್ಬಿಟ್ಟು ಹೋದೆ. ಇಂಥವೆಲ್ಲ ಹೋಗ್ತೀನಿ, ನನಗೆ ಹೊಸ ಹೊಸದಾಗಿ ಏನಾದರೂ ತಿಳ್ಕೊಳ್ಳೋಕ್ಕೆ, ಕಲ್ತ್ಕೊಳ್ಳೋಕ್ಕೆ, ನೋಡೋಕ್ಕೆ ಇಷ್ಟ. ಹಂಗಾಗಿ ಕರಿತಾವನ್ ಇರಪ್ಪ ಓಟ್ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ. 12 ಕೋಟಿ ರೂಪಾಯಿ ಖರ್ಚು ಮಾಡಿ ಮನೆ ಕಟ್ಟವನೆ. ಈಗ 1.25 ಕೋಟಿ ಖರ್ಚು ಮಾಡಿ ಎಲ್ಲ ಸ್ಮಾರ್ಟ್ ಹೋಮ್ ಮಾಡಿಬಿಟ್ಟವನೆ. ಎಲ್ಲ ಬರೀ ಚಪ್ಪಾಳೆಯಲ್ಲಿ, ಚಿಟಿಕೆಯಲ್ಲಿ, ಮಾತಲ್ಲಿ ಎಲ್ಲ ಪೂರ್ತಿ ಆಗ್ಬಿಡ್ತದೆ. ಅವ್ನು ಎಲ್ಲೇ ಇದ್ರು, ದುಬೈಯಲ್ಲಿದ್ರು ಕೂಡ ಒಂದ್ಸಲ ಮಾತು ಹೇಳಿದ್ರೆ ಎಲ್ಲ ಆಫ್ ಆಗ್ಬಿಡ್ತದೆ.